ಕರ್ನಾಟಕ ತಾಲೂಕು ಘಟಕದಿಂದ ಕನ್ನಡ Rajyotsava ವು ನಗರದ ದೇವಿನಗರದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಕನ್ನಡ ಸೇನೆ ರಾಜ್ಯ ಉಪಾಧ್ಯಕ್ಷ ಎಂಡಿ ಪಾಟೀಲ್ ಅವರು ಕನ್ನಡ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಹೂ ಹಾಕಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಅವರು ಮಾತನಾಡಿ, ಕನ್ನಡ ಉಳಿಸಿ ಬೆಳೆಸುವುದೇ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಈ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಕನ್ನಡ ಸೇನೆಯ ಕಾರ್ಯಕರ್ತರಿಗೆ ಹುರಿದುಂಬಿಸಿದರು.
ಗುಲ್ಬರ್ಗ ಜಿಲ್ಲಾ ಪ್ರತಿ ಘಟಕದಲ್ಲಿಯೂ ಕನ್ನಡ Rajyotsava ಆಚರಿಸಲು ಮುಂದಿನ ವರ್ಷದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ದೇವಿನಗರ ಒಂದು ಮಾದರಿಯಾಗಿ ಪ್ರತಿ ಜಿಲ್ಲೆಯಲ್ಲಿಯೂ ಪ್ರತಿ ತಾಲೂಕಿನಲ್ಲೂ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಾಕೊಂಡು ಕನ್ನಡದ ಬಗ್ಗೆ ಅಭಿಮಾನ ಮೂಡಿ ಈಗ ನಮ್ಮ ಹಿರೇಗೌಡರು ಹೇಳಿದ್ರು, ಕನ್ನಡ ನಾಮಫಲಕ ಎಲ್ಲ ಕಡೆ ಇಲ್ಲ, ಬರೀ ಇಂಗ್ಲೀಷ್ನಲ್ಲಿ ಬರೀತಾ ಇದ್ದಾರೆ ಅಂತ.
ನಂತರ ಕನ್ನಡ ಸೇನೆ ತಾಲೂಕು ಘಟಕದ ಅಧ್ಯಕ್ಷ ಸಂಗಮ್ನಾಥ್ ಹಿರೇಗೌಡ ಅವರು ಮಾತನಾಡಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದಲ್ಲಿ ಕನ್ನಡದ ವಿರುದ್ಧ ಯಾರೇ ಚಟುವಟಿಕೆ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದರು.
ಕನ್ನಡ ಒಂದು ಹೃದಯದಿಂದ ಮೂಡಿ ಬರಬೇಕು. ಈಗಾಗಲೇ ಇಲ್ಲಿ ಸುತ್ತ ಸುತ್ತಲಿರುವಂಥ ಸುತ್ತಮುತ್ತ ಅಂಗಡಿಗಳಲ್ಲಿ ನೋಡಿದರೆ ನಾವು ಬಹಳ ಬೇಜಾರಾಗ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಕೂಡ ಆಂಗ್ಲ ಭಾಷೆಗಳ ಒಂದು ನಾಮಫಲಕವೇ ಆಗ ಈ ದಿವಸ ಸರ್ಕಾರವೇ ಕನ್ನಡ ಭಾಷೆಗೆ ಯಾರು ಆದ್ಯತೆ ಕೊಡೋದಿಲ್ಲ ಅವರಿಗೆ ಹತ್ತು ಸಾವಿರ ದಂಡ ಹಾಗೂ ಜೈಲು ಶಿಕ್ಷೆ ಮಾಡಿದ್ರು ಕೂಡ ಇವತ್ತಿನ ದಿವಸ ಇಷ್ಟೊಂದು ನಿರ್ಲಕ್ಷ್ಯವನ್ನು ವಹಿಸ್ತಾ ಇರೋರಿಗೆ ಇವತ್ತಿನ ದಿವಸ ಮೊದಲನೇ ಮಾತು ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಇವತ್ತಿನ ದಿವಸ ನಾನು ಈ ಮೂಲಕ ಧಿಕ್ಕಾರ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಮಹಾನಗರ ಮಹಾನಗರ ಪಾಲಿಕೆ ಈ ಒಂದು ನಿಟ್ಟಿನಲ್ಲಿ ಸಂಪೂರ್ಣ ವಿಫಲವಾಗಿದೆ. ಆದ್ದರಿಂದ ನಾವು ಈ ಕಾರ್ಯಕ್ರಮದ ಮೂಲಕ ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ದಿವಸ ಈ ಒಂದು ಕನ್ನಡದ ಬಗ್ಗೆ ನೀವು ಏನಾದರೂ ಕಾಳಜಿ ವಹಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಕನ್ನಡ ಸೇನೆ ನಮಗೆ ತಕ್ಕವಾದಂತಹ ಒಂದು ಪಾಠ ಕಲಿಸಕ್ಕೆ.
ಬಳಿಕ ಶಾಸಕರಾದ ಖಮರುಲ್ ಇಸ್ಲಾಂ ಅವರು ಕನ್ನಡ Rajyotsava ವನ್ನು ಉದ್ದೇಶಿಸಿ ಮಾತನಾಡಿದರು.
ಇನ್ನ ಒಂದು ಪ್ಲಾನ್ ಬಂದಿದೆ. ಯಾಕಂದ್ರೆ ಮಹಾನಗರದಲ್ಲಿ ದೇವಿನಗರ ಹೇಳ್ತಾ ಇದ್ದಾರೆ, ಇಷ್ಟು ಪತ್ರ ಹಾಕಿದೆ. ಇವರು ಹೇಳಿದ್ರೆ ಎಲ್ಲ ಆಗಿದೆ ಸರ್, ನಮ್ಮ ಮಕ್ಕಳಿಗೆ ನಾನು ಪ್ರಾರಂಭ ಮಾಡಿಕೊಂಡು ಒಂದು ವರ್ಷದಿಂದ ನನ್ನ ಮಾತು ಇಲ್ಲಿ ಎರಡು ಕಮಾಂಡ್. ಇನ್ನೊಂದು ನಮ್ಮ ಶೇಖ್ ದರ್ಗಾ, ಈ ದರ್ಗಾದಲ್ಲಿ ಒಂದು ಕಮಾಂಡ್ ಮಾಡ್ತಾರೆ. ಪ್ರಾರಂಭ ಆದಮೇಲೆ ಈ ಎರಡು ಕಮಾಂಡ್ ಅಂದರೆ ಒಂದು ನಿಮಿಷದಲ್ಲಿ ಆ ಕಮಾಂಡ್ ಯಾವ ತರ ಡಿಸೈನ್ ಮಾಡಬೇಕು, ಯಾವ ಆಸ್ಪೆಕ್ಟ್ ಹೇಳಬೇಕು, ನೀವು ಎಲ್ಲ ಕಾರ್ಯ
ಈ ಸಂದರ್ಭದಲ್ಲಿ ಈಶಾನ್ಯ ವಲಯ ಅಧ್ಯಕ್ಷ ಶಿವಶರಣಪ್ಪ ಖಂಡಾಳ್, ಪಾಲಿಕೆಯ ಸದಸ್ಯರಾದ ಶಂಕರ್ ಸಿಂಗ್ ರಜಪೂತ್, ಡಿಎಸ್ ನಾಮದಾರ್, ಜಿಲ್ಲಾಧ್ಯಕ್ಷ ಶಿವಲಿಂಗಪ್ಪ ಬಂಡಕ್, ತಾಲೂಕು ಉಪಾಧ್ಯಕ್ಷ ಶಿವಕುಮಾರ್ ಎಸ್ ಎಲ್ಗಾರ್, ಭೀಮಾಶಂಕರ್, ಆಕಾಶ್ ಉಪಾಧ್ಯಾಯ್, ಅಶೋಕ್ ಕಪೂರ್, ಮಲ್ಲಯ್ಯ ಸ್ವಾಮಿ, ರಾಜಶೇಖರ್ ವೈಜಾಪುರ್ ಸೇರಿದಂತೆ ಅನೇಕ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.